ಹಲೋ ಫ್ರೆಂಡ್ಸ್, ಈ ದಿನ ನಾನು egg biryani ಮಾಡ್ತಾಯಿದ್ದೀನಿ. ಎಗ್ ಬಿರಿಯಾನಿಗೆ ರೈಸ್ ತೊಗೊಂಡಿದ್ದೀನಿ, ಮತ್ತು ಮೊಟ್ಟೆನ ಅದನ್ನು ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ತೆಂಗಿನ ಹಾಲು, ಒಂದು ಮೂರು ಟೊಮೆಟೊ ಪ್ಯೂರಿ ಅದನ್ನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಪುದೀನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ನೆಕ್ಸ್ಟು ಬಾತ್ ಎಲೆ, ಅದು ಮರಾಠಿ ಮೊಗ್ಗು ಮತ್ತು ಲವಂಗ ಮತ್ತು ಹೂವು, ಕಲ್ಲುಹೂವು ಎಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಅಚ್ಕಾರದ ಪುಡಿ, ಎಣ್ಣೆ, ತುಪ್ಪ, ಉಪ್ಪು ಇವಿಷ್ಟನ್ನು ಸೇರಿಸ್ತೀನಿ. ಆವಾಗ ತೋರಿಸ್ತೀನಿ. ಪಾತ್ರೆ ಇಟ್ಟಿದ್ದೀನಿ, ಮತ್ತು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಒಳಗಡೆ ಮೊಟ್ಟೆನ ಕರ್ಕೊ ಸ್ವಲ್ಪ ಇದರಲ್ಲಿ ಮರಾಠಿ ಮೊಗ್ಗು, ಕಲ್ಲುವ, ಲವಂಗ, ಬಾತೆಲೆ ಇಷ್ಟೆಲ್ಲ ಹಾಕಿದ್ದೀನಿ. ಗರಂ ಮಸಾಲ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಇದು ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ವಾಟ್ರ್ ಹಾಕ್ತಿದ್ದೀನಿ. ಸಾಲ್ಟ್ ಹಾಕ್ತೆ, ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತೆ.
ಇದನ್ನು ನಾಲ್ಕು ನಿಮಿಷ ಮುಚ್ಚಿ ಆಮೇಲೆ ತೆಗೆಯಿರಿ.
ಇವಾಗ ರೆಡಿಯಾಗಿದೆ egg biryani, ಸೂಪರಾಗಿದೆ ನೋಡಿ. ನೀವು ಒಮ್ಮೆ ಮಾಡಿ ನೋಡಿ. egg biryani ಮಾಡಿದ್ದೀನಿ, ಸೂಪರಾಗಿದೆ. ನೀವು ಒಮ್ಮೆ ಮಾಡಿ ನಿಮ್ಮ ಮನೆಗಳಲ್ಲಿ ಟೇಸ್ಟ್ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.